ನಾಳೆ ರಾಹುಗ್ರಸ್ತ ರಕ್ತ ಚಂದ್ರಗ್ರಹಣ. ಆ ನಿಟ್ಟಿನಲ್ಲಿ ರಾಜ್ಯಾದ್ಯಂತ ಪ್ರಮುಖ ದೇಗುಲಗಳೆಲ್ಲವೂ ಕೂಡ ಬಂದ್ ಆಗಲಿರಲಿದೆ ಅನ್ನುವಂತ ಮಾಹಿತಿ. ಯಾವ್ಯಾವ ದೇವಸ್ಥಾನ ಅನ್ನೋದನ್ನ ಗಮನಿಸ್ತಾ ಹೋದ್ರೆ ನೋಡಿ, ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ, ಕುದ್ರೋಳಿ ದೇವಸ್ಥಾನ, ಕದ್ರಿ, ಗೋಕರ್ಣ, ಘಾಟಿ ಸುಬ್ರಹ್ಮಣ್ಯ, ಹೀಗೆ ಪ್ರಮುಖ ದೇವಸ್ಥಾನಗಳೆಲ್ಲವೂ ಕೂಡ ನಾಳೆ ಬಂದಿರುತ್ತೆ. ಕುಕ್ಕೆ, ಕುದ್ರೋಳಿ, ಕದ್ರಿ, ಗೋಕರ್ಣ, ಘಾಟಿ, ಬನಶಂಕರಿ ದೇವಸ್ಥಾನ ಜೊತೆಗೆ ಮೈಸೂರಿನ ಚಾಮುಂಡಿ ಬೆಟ್ಟ, ಹುಲಿಗಿಯ ಹುಲಿಗೆಮ್ಮ, ಕೊಪ್ಪಳದ ಅಂಜನಾದ್ರಿ, ಬೇಲೂರಿನ ಚನ್ನಕೇಶವ, ಎಲ್ಲ ಪ್ರಮುಖ ದೇಗುಲಗಳು ಎಲ್ಲವೂ ಕೂಡ ನಾಳೆ ಬಂದಿರುತ್ತೆ. ಆ ನಂತರದಲ್ಲಿ ಬಾಗಿಲು ಓಪನ್ ಮಾಡೋದು ಶುದ್ಧೀಕರಣ ಕಾರ್ಯದ ನಂತರ, ಅಂದ್ರೆ ನಾಡಿದ್ದು ಸೋಮವಾರ ದೇವಸ್ಥಾನದ ಬಾಗಿಲುಗಳನ್ನ ತೆಗಿತಾರೆ. ಅದಕ್ಕೂ ಮುನ್ನ ಶುದ್ಧೀಕರಣ ಮಾಡ್ತಾರೆ. ಶುದ್ಧೀಕರಣದ ನಂತರದಲ್ಲಿ ಮತ್ತೆ ಪೂಜೆ ಪುನಸ್ಕಾರ ಎಲ್ಲವೂ ಕೂಡ ಆರಂಭ ಆಗುತ್ತೆ. ನಾಳೆ ರಾಜ್ಯಾದ್ಯಂತ ಪ್ರಮುಖ ದೇಗುಲಗಳೆಲ್ಲವೂ ಕೂಡ ಬಂದ್ ಆಗುತ್ತೆ. ಶತಮಾನದ ಚಂದ್ರಗ್ರಹಣಕ್ಕೆ ಒಂದು ರೀತಿಯಲ್ಲಿ ಕ್ಷಣಗಣನೆ ಆರಂಭ ಆಗಿದೆ. ನಾಳೆ ದೇವರಿಗೂ ಕೂಡ ಒಂದು ರೀತಿಯಲ್ಲಿ ದಿಗ್ಬಂಧನ, ಅಂದ್ರೆ ಈ ಗ್ರಹಣ ಕಾಲದಲ್ಲಿ ದೇವಸ್ಥಾನಗಳ ಬಾಗಿಲುಗಳನ್ನ ಸಾಮಾನ್ಯವಾಗಿ ಬಂದ್ ಮಾಡ್ತಾರೆ. ಅದರಲ್ಲೂ ಚಂದ್ರಗ್ರಹಣ ರಾತ್ರಿಯ ಸಂದರ್ಭದಲ್ಲಿ ನಡೀತಾ ಇರೋದ್ರಿಂದ ಸಂಜೆ ಪೂಜೆ ಆದ ನಂತರದಲ್ಲಿ ಬಾಗಿಲುಗಳನ್ನ ಬಂದ್ ಮಾಡ್ತಾರೆ. ಆ ನಂತರದಲ್ಲಿ ನಾಡಿದ್ದು ಸೋಮವಾರದಂತೆ ದೇವಸ್ಥಾನದ ಬಾಗಿಲುಗಳೆಲ್ಲವೂ ಕೂಡ ಓಪನ್ ಆಗೋದು. ನಾಳೆ ರಾಹುಗ್ರಸ್ತ ರಕ್ತ ಚಂದ್ರಗ್ರಹಣ. ಆ ನಿಟ್ಟಿನಲ್ಲಿ ರಾಜ್ಯಾದ್ಯಂತ ಪ್ರಮುಖ ದೇಗುಲಗಳೆಲ್ಲವೂ ಕೂಡ ಬಂದ್ ಆಗಲಿರಲಿದೆ ಅನ್ನುವಂತ ಮಾಹಿತಿ. ಯಾವ್ಯಾವ ದೇವಸ್ಥಾನ ಅನ್ನೋದನ್ನ ಗಮನಿಸ್ತಾ ಹೋದ್ರೆ ನೋಡಿ, ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ, ಕುದ್ರೋಳಿ ದೇವಸ್ಥಾನ, ಕದ್ರಿ, ಗೋಕರ್ಣ, ಘಾಟಿ ಸುಬ್ರಹ್ಮಣ್ಯ, ಹೀಗೆ ಪ್ರಮುಖ ದೇವಸ್ಥಾನಗಳೆಲ್ಲವೂ ಕೂಡ ನಾಳೆ ಬಂದಿರುತ್ತೆ. ಕುಕ್ಕೆ, ಕುದ್ರೋಳಿ, ಕದ್ರಿ, ಗೋಕರ್ಣ, ಘಾಟಿ, ಬನಶಂಕರಿ ದೇವಸ್ಥಾನ ಜೊತೆಗೆ ಮೈಸೂರಿನ ಚಾಮುಂಡಿ ಬೆಟ್ಟ, ಹುಲಿಗಿಯ ಹುಲಿಗೆಮ್ಮ, ಕೊಪ್ಪಳದ ಅಂಜನಾದ್ರಿ, ಬೇಲೂರಿನ ಚನ್ನಕೇಶವ, ಎಲ್ಲ ಪ್ರಮುಖ ದೇಗುಲಗಳು ಎಲ್ಲವೂ ಕೂಡ ನಾಳೆ ಬಂದಿರುತ್ತೆ. ಆ ನಂತರದಲ್ಲಿ ಬಾಗಿಲು ಓಪನ್ ಮಾಡೋದು ಶುದ್ಧೀಕರಣ ಕಾರ್ಯದ ನಂತರ, ಅಂದ್ರೆ ನಾಡಿದ್ದು ಸೋಮವಾರ ದೇವಸ್ಥಾನದ ಬಾಗಿಲುಗಳನ್ನ ತೆಗಿತಾರೆ. ಅದಕ್ಕೂ ಮುನ್ನ ಶುದ್ಧೀಕರಣ ಮಾಡ್ತಾರೆ. ಶುದ್ಧೀಕರಣದ ನಂತರದಲ್ಲಿ ಮತ್ತೆ ಪೂಜೆ ಪುನಸ್ಕಾರ ಎಲ್ಲವೂ ಕೂಡ ಆರಂಭ ಆಗುತ್ತೆ.
ನಾಳೆ ರಾಜ್ಯಾದ್ಯಂತ ಪ್ರಮುಖ ದೇಗುಲಗಳೆಲ್ಲವೂ ಕೂಡ ಬಂದ್ ಆಗುತ್ತೆ. ಶತಮಾನದ ಚಂದ್ರಗ್ರಹಣಕ್ಕೆ ಒಂದು ರೀತಿಯಲ್ಲಿ ಕ್ಷಣಗಣನೆ ಆರಂಭ ಆಗಿದೆ. ನಾಳೆ ದೇವರಿಗೂ ಕೂಡ ಒಂದು ರೀತಿಯಲ್ಲಿ ದಿಗ್ಬಂಧನ. ಅಂದ್ರೆ ಈ ಗ್ರಹಣ ಕಾಲದಲ್ಲಿ ದೇವಸ್ಥಾನಗಳ ಬಾಗಿಲುಗಳನ್ನ ಸಾಮಾನ್ಯವಾಗಿ ಬಂದ್ ಮಾಡ್ತಾರೆ. ಅದರಲ್ಲೂ ಚಂದ್ರಗ್ರಹಣ ರಾತ್ರಿಯ ಸಂದರ್ಭದಲ್ಲಿ ನಡೀತಾ ಇರೋದ್ರಿಂದ ಸಂಜೆ ಪೂಜೆ ಆದ ನಂತರದಲ್ಲಿ ಬಾಗಿಲುಗಳನ್ನ ಬಂದ್ ಮಾಡ್ತಾರೆ. ಆ ನಂತರದಲ್ಲಿ ನಾಡಿದ್ದು ಸೋಮವಾರದಂತೆ ದೇವಸ್ಥಾನದ ಬಾಗಿಲುಗಳೆಲ್ಲವೂ ಕೂಡ ಓಪನ್ ಆಗೋದು. ನಾಳೆ ರಾಹುಗ್ರಸ್ತ ರಕ್ತ ಚಂದ್ರಗ್ರಹಣ. ಆ ನಿಟ್ಟಿನಲ್ಲಿ ರಾಜ್ಯಾದ್ಯಂತ ಪ್ರಮುಖ ದೇಗುಲಗಳೆಲ್ಲವೂ ಕೂಡ ಬಂದ್ ಆಗಲಿರಲಿದೆ ಅನ್ನುವಂತ ಮಾಹಿತಿ. ಯಾವ್ಯಾವ ದೇವಸ್ಥಾನ ಅನ್ನೋದನ್ನ ಗಮನಿಸ್ತಾ ಹೋದ್ರೆ ನೋಡಿ, ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ, ಕುದ್ರೋಳಿ ದೇವಸ್ಥಾನ, ಕದ್ರಿ, ಗೋಕರ್ಣ, ಘಾಟಿ ಸುಬ್ರಹ್ಮಣ್ಯ, ಹೀಗೆ ಪ್ರಮುಖ ದೇವಸ್ಥಾನಗಳೆಲ್ಲವೂ ಕೂಡ ನಾಳೆ ಬಂದಿರುತ್ತೆ. ಕುಕ್ಕೆ, ಕುದ್ರೋಳಿ, ಕದ್ರಿ, ಗೋಕರ್ಣ, ಘಾಟಿ, ಬನಶಂಕರಿ ದೇವಸ್ಥಾನ ಜೊತೆಗೆ ಮೈಸೂರಿನ ಚಾಮುಂಡಿ ಬೆಟ್ಟ, ಹುಲಿಗಿಯ ಹುಲಿಗೆಮ್ಮ, ಕೊಪ್ಪಳದ ಅಂಜನಾದ್ರಿ, ಬೇಲೂರಿನ ಚನ್ನಕೇಶವ, ಎಲ್ಲ ಪ್ರಮುಖ ದೇಗುಲಗಳು ಎಲ್ಲವೂ ಕೂಡ ನಾಳೆ ಬಂದಿರುತ್ತೆ. ಆ ನಂತರದಲ್ಲಿ ಬಾಗಿಲು ಓಪನ್ ಮಾಡೋದು ಶುದ್ಧೀಕರಣ ಕಾರ್ಯದ ನಂತರ, ಅಂದ್ರೆ ನಾಡಿದ್ದು ಸೋಮವಾರ ದೇವಸ್ಥಾನದ ಬಾಗಿಲುಗಳನ್ನ ತೆಗಿತಾರೆ. ಅದಕ್ಕೂ ಮುನ್ನ ಶುದ್ಧೀಕರಣ ಮಾಡ್ತಾರೆ. ಶುದ್ಧೀಕರಣದ ನಂತರದಲ್ಲಿ ಮತ್ತೆ ಪೂಜೆ ಪುನಸ್ಕಾರ ಎಲ್ಲವೂ ಕೂಡ ಆರಂಭ ಆಗುತ್ತೆ. ನಾಳೆ ರಾಜ್ಯಾದ್ಯಂತ ಪ್ರಮುಖ ದೇಗುಲಗಳೆಲ್ಲವೂ ಕೂಡ ಬಂದ್ ಆಗುತ್ತೆ. ಶತಮಾನದ ಚಂದ್ರಗ್ರಹಣಕ್ಕೆ ಒಂದು ರೀತಿಯಲ್ಲಿ ಕ್ಷಣಗಣನೆ ಆರಂಭ ಆಗಿದೆ. ನಾಳೆ ದೇವರಿಗೂ ಕೂಡ ಒಂದು ರೀತಿಯಲ್ಲಿ ದಿಗ್ಬಂಧನ. ಅಂದ್ರೆ ಈ ಗ್ರಹಣ ಕಾಲದಲ್ಲಿ ದೇವಸ್ಥಾನಗಳ ಬಾಗಿಲುಗಳನ್ನ ಸಾಮಾನ್ಯವಾಗಿ ಬಂದ್ ಮಾಡ್ತಾರೆ. ಅದರಲ್ಲೂ ಚಂದ್ರಗ್ರಹಣ ರಾತ್ರಿಯ ಸಂದರ್ಭದಲ್ಲಿ ನಡೀತಾ ಇರೋದ್ರಿಂದ ಸಂಜೆ ಪೂಜೆ ಆದ ನಂತರದಲ್ಲಿ ಬಾಗಿಲುಗಳನ್ನ ಬಂದ್ ಮಾಡ್ತಾರೆ. ಆ ನಂತರದಲ್ಲಿ ನಾಡಿದ್ದು ಸೋಮವಾರದಂತೆ ದೇವಸ್ಥಾನದ ಬಾಗಿಲುಗಳೆಲ್ಲವೂ ಕೂಡ ಓಪನ್ ಆಗೋದು. ನಾಳೆ ರಾಹುಗ್ರಸ್ತ ರಕ್ತ ಚಂದ್ರಗ್ರಹಣ. ಆ ನಿಟ್ಟಿನಲ್ಲಿ ರಾಜ್ಯಾದ್ಯಂತ ಪ್ರಮುಖ ದೇಗುಲಗಳೆಲ್ಲವೂ ಕೂಡ ಬಂದ್ ಆಗಲಿರಲಿದೆ ಅನ್ನುವಂತ ಮಾಹಿತಿ. ಯಾವ್ಯಾವ ದೇವಸ್ಥಾನ ಅನ್ನೋದನ್ನ ಗಮನಿಸ್ತಾ ಹೋದ್ರೆ ನೋಡಿ, ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ, ಕುದ್ರೋಳಿ ದೇವಸ್ಥಾನ, ಕದ್ರಿ, ಗೋಕರ್ಣ, ಘಾಟಿ ಸುಬ್ರಹ್ಮಣ್ಯ, ಹೀಗೆ ಪ್ರಮುಖ ದೇವಸ್ಥಾನಗಳೆಲ್ಲವೂ ಕೂಡ ನಾಳೆ ಬಂದಿರುತ್ತೆ. ಕುಕ್ಕೆ, ಕುದ್ರೋಳಿ, ಕದ್ರಿ, ಗೋಕರ್ಣ, ಘಾಟಿ, ಬನಶಂಕರಿ ದೇವಸ್ಥಾನ ಜೊತೆಗೆ ಮೈಸೂರಿನ ಚಾಮುಂಡಿ ಬೆಟ್ಟ, ಹುಲಿಗಿಯ ಹುಲಿಗೆಮ್ಮ, ಕೊಪ್ಪಳದ ಅಂಜನಾದ್ರಿ, ಬೇಲೂರಿನ ಚನ್ನಕೇಶವ, ಎಲ್ಲ ಪ್ರಮುಖ ದೇಗುಲಗಳು ಎಲ್ಲವೂ ಕೂಡ ನಾಳೆ ಬಂದಿರುತ್ತೆ.
ಆ ನಂತರದಲ್ಲಿ ಬಾಗಿಲು ಓಪನ್ ಮಾಡೋದು ಶುದ್ಧೀಕರಣ ಕಾರ್ಯದ ನಂತರ, ಅಂದ್ರೆ ನಾಡಿದ್ದು ಸೋಮವಾರ ದೇವಸ್ಥಾನದ ಬಾಗಿಲುಗಳನ್ನ ತೆಗಿತಾರೆ. ಅದಕ್ಕೂ ಮುನ್ನ ಶುದ್ಧೀಕರಣ ಮಾಡ್ತಾರೆ. ಶುದ್ಧೀಕರಣದ ನಂತರದಲ್ಲಿ ಮತ್ತೆ ಪೂಜೆ ಪುನಸ್ಕಾರ ಎಲ್ಲವೂ ಕೂಡ ಆರಂಭ ಆಗುತ್ತೆ. ನಾಳೆ ರಾಜ್ಯಾದ್ಯಂತ ಪ್ರಮುಖ ದೇಗುಲಗಳೆಲ್ಲವೂ ಕೂಡ ಬಂದ್ ಆಗುತ್ತೆ. ಶತಮಾನದ ಚಂದ್ರಗ್ರಹಣಕ್ಕೆ ಒಂದು ರೀತಿಯಲ್ಲಿ ಕ್ಷಣಗಣನೆ ಆರಂಭ ಆಗಿದೆ. ನಾಳೆ ದೇವರಿಗೂ ಕೂಡ ಒಂದು ರೀತಿಯಲ್ಲಿ ದಿಗ್ಬಂಧನ, ಅಂದ್ರೆ ಈ ಗ್ರಹಣ ಕಾಲದಲ್ಲಿ ದೇವಸ್ಥಾನಗಳ ಬಾಗಿಲುಗಳನ್ನ ಸಾಮಾನ್ಯವಾಗಿ ಬಂದ್ ಮಾಡ್ತಾರೆ. ಅದರಲ್ಲೂ ಚಂದ್ರಗ್ರಹಣ ರಾತ್ರಿಯ ಸಂದರ್ಭದಲ್ಲಿ ನಡೀತಾ ಇರೋದ್ರಿಂದ ಸಂಜೆ ಪೂಜೆ ಆದ ನಂತರದಲ್ಲಿ ಬಾಗಿಲುಗಳನ್ನ ಬಂದ್ ಮಾಡ್ತಾರೆ. ಆ ನಂತರದಲ್ಲಿ ನಾಡಿದ್ದು ಸೋಮವಾರದಂತೆ ದೇವಸ್ಥಾನದ ಬಾಗಿಲುಗಳೆಲ್ಲವೂ ಕೂಡ ಓಪನ್ ಆಗೋದು. ನಾಳೆ ರಾಹುಗ್ರಸ್ತ ರಕ್ತ ಚಂದ್ರಗ್ರಹಣ. ಆ ನಿಟ್ಟಿನಲ್ಲಿ ರಾಜ್ಯಾದ್ಯಂತ ಪ್ರಮುಖ ದೇಗುಲಗಳೆಲ್ಲವೂ ಕೂಡ ಬಂದ್ ಆಗಲಿರಲಿದೆ ಅನ್ನುವಂತ ಮಾಹಿತಿ. ಯಾವ್ಯಾವ ದೇವಸ್ಥಾನ ಅನ್ನೋದನ್ನ ಗಮನಿಸ್ತಾ ಹೋದ್ರೆ ನೋಡಿ, ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ, ಕುದ್ರೋಳಿ ದೇವಸ್ಥಾನ, ಕದ್ರಿ, ಗೋಕರ್ಣ, ಘಾಟಿ ಸುಬ್ರಹ್ಮಣ್ಯ, ಹೀಗೆ ಪ್ರಮುಖ ದೇವಸ್ಥಾನಗಳೆಲ್ಲವೂ ಕೂಡ ನಾಳೆ ಬಂದಿರುತ್ತೆ. ಕುಕ್ಕೆ, ಕುದ್ರೋಳಿ, ಕದ್ರಿ, ಗೋಕರ್ಣ, ಘಾಟಿ, ಬನಶಂಕರಿ ದೇವಸ್ಥಾನ ಜೊತೆಗೆ ಮೈಸೂರಿನ ಚಾಮುಂಡಿ ಬೆಟ್ಟ, ಹುಲಿಗಿಯ ಹುಲಿಗೆಮ್ಮ, ಕೊಪ್ಪಳದ ಅಂಜನಾದ್ರಿ, ಬೇಲೂರಿನ ಚನ್ನಕೇಶವ, ಎಲ್ಲ ಪ್ರಮುಖ ದೇಗುಲಗಳು ಎಲ್ಲವೂ ಕೂಡ ನಾಳೆ ಬಂದಿರುತ್ತೆ. ಆ ನಂತರದಲ್ಲಿ ಬಾಗಿಲು ಓಪನ್ ಮಾಡೋದು ಶುದ್ಧೀಕರಣ ಕಾರ್ಯದ ನಂತರ, ಅಂದ್ರೆ ನಾಡಿದ್ದು ಸೋಮವಾರ ದೇವಸ್ಥಾನದ ಬಾಗಿಲುಗಳನ್ನ ತೆಗಿತಾರೆ. ಅದಕ್ಕೂ ಮುನ್ನ ಶುದ್ಧೀಕರಣ ಮಾಡ್ತಾರೆ. ಶುದ್ಧೀಕರಣದ ನಂತರದಲ್ಲಿ ಮತ್ತೆ ಪೂಜೆ ಪುನಸ್ಕಾರ ಎಲ್ಲವೂ ಕೂಡ ಆರಂಭ ಆಗುತ್ತೆ. ನಾಳೆ ರಾಜ್ಯಾದ್ಯಂತ ಪ್ರಮುಖ ದೇಗುಲಗಳೆಲ್ಲವೂ ಕೂಡ ಬಂದ್ ಆಗುತ್ತೆ. ಶತಮಾನದ ಚಂದ್ರಗ್ರಹಣಕ್ಕೆ ಒಂದು ರೀತಿಯಲ್ಲಿ ಕ್ಷಣಗಣನೆ ಆರಂಭ ಆಗಿದೆ. ನಾಳೆ ದೇವರಿಗೂ ಕೂಡ ಒಂದು ರೀತಿಯಲ್ಲಿ ದಿಗ್ಬಂಧನ, ಅಂದ್ರೆ ಈ ಗ್ರಹಣ ಕಾಲದಲ್ಲಿ ದೇವಸ್ಥಾನಗಳ ಬಾಗಿಲುಗಳನ್ನ ಸಾಮಾನ್ಯವಾಗಿ ಬಂದ್ ಮಾಡ್ತಾರೆ. ಅದರಲ್ಲೂ ಚಂದ್ರಗ್ರಹಣ ರಾತ್ರಿಯ ಸಂದರ್ಭದಲ್ಲಿ ನಡೀತಾ ಇರೋದ್ರಿಂದ ಸಂಜೆ ಪೂಜೆ ಆದ ನಂತರದಲ್ಲಿ ಬಾಗಿಲುಗಳನ್ನ ಬಂದ್ ಮಾಡ್ತಾರೆ. ಆ ನಂತರದಲ್ಲಿ ನಾಡಿದ್ದು ಸೋಮವಾರದಂತೆ ದೇವಸ್ಥಾನದ ಬಾಗಿಲುಗಳೆಲ್ಲವೂ ಕೂಡ ಓಪನ್ ಆಗೋದು.